ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಇನ್ನು ನಾನು ರೆಗ್ಯುಲರಾಗಿ ಸ್ವಲ್ಪ ವ್ಲಾಗ್ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಸೊ ಟೈಮ್ ಬಂದಾಗಲೇ 2:20 ಆಗೈತಿ. ಮಾರ್ನಿಂಗ್ ರೂಟೀನು ಸ್ವಲ್ಪ ಗಡಬಡ ಇದ್ದೆ, ಏನು ಶೂಟ್ ಮಾಡೋಕೆ ಆಗಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಮೋಡನ ಐತ್ರಿ ವಾತಾವರಣ, ಒಂದು ಸ್ವಲ್ಪ ಮಳಿನೂ ಏನದು ಚಳಿ ಬಿಟ್ಟೈತಿ. ಸೊ ಮಳಿ ಅಂತೂ ಇಲ್ಲಿಲ್ಲ, ಆದ್ರೆ ಒಂಥರ ಮೋಡ, ಬಿಸಿಲು ಮಧ್ಯಾಹ್ನ ಮೇಲೆ ಬರ್ತೈತಿ. ಸೊ ಕಿಚನಾಗ ಎಷ್ಟು ಕ್ಲಿಯರ್ ಬರ್ತೈತಿ ವಿಡಿಯೋ, ಆದ್ರೆ ನೋಡ್ರಿ ಈಗ ಒಂಥರ ಮೋಡ ಮೋಡ ಇದ್ದಿದ್ದಕ್ಕೆ ಕ್ಲಿಯರಾಗಿ ಬರಬಲ್ದು ಅಂತ ಅನ್ಕೊಳಕತ್ತೀನಿ. ಸೊ ಸಿದ್ದಿನ ಕರ್ಕೊಂಬರ್ತೀನಿ, ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಎಲ್ಲ ಆಗೈತಿ, ಸ್ವಲ್ಪ ಪಾತ್ರೆ ಅದು ಜೋಡಿಸ್ಕೋಬೇಕು. ಹಿಂಗೆ ಕ್ಯಾಮ್ರಾ ಹಿಡ್ಕೊಂಡೆ ಅಂತಂದ್ರೆ, ಇದು ಸಾರಿ ಕ್ಯಾಮ್ರಾ ಅಂತೇಳಿ ಮೊಬೈಲ್ ಹಿಂಗೆ ಹಿಡ್ಕೊಂಡೆ ಅಂದ್ರೆ ಅಲ್ಲಿ ಫ್ಲ್ಯಾಶ್ ಬಂದೇ ಬಿಡ್ತೈತಿ. ಸೊ ಹಿಂಗೆ ಹಿಡ್ಕೋಬೇಕು ನೋಡ್ರಿ, ಹಿಂಗೆ ಪಾತ್ರೆ ಎಲ್ಲ ಜೋಡಿಸ್ಕೋಬೇಕು. ಇನ್ನೊಂದು ಮೇನ್ ಅಂತಂದ್ರೆ ಇವತ್ತು ಏನದು ದೀಪಾವಳಿಗೆ ಏನು ಕರ್ಚಿಕಾಯಿ ಮಾಡಿದ್ದೆಲ್ಲ ಸ್ವಲ್ಪ ಸೂಸ್ಲೈತಿ. ಸೊ ಅದನ್ನು ಒಂದು ಸ್ವಲ್ಪ ಇವತ್ತು ಕರ್ಚಿಕಾಯಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ. ಪಾತ್ರೆ ಎಲ್ಲ ಜೋಡಿಸ್ಕೊತೀನಿ. ಫಸ್ಟ್ ಹೋಗಿ ಸಿದ್ದನ್ನ ಕರ್ಕೊಂಬರ್ತೀನಿ ಸ್ಕೂಲಿಂದ. ಊಟ ಅದು ಮಾಡಿಬಿಟ್ಟು ಕರ್ಚಿಕಾಯಿ ಮಾಡೋಣ ಅಂತ ಅಂದ್ಕೊಂಡಿನಿ. ಹಿಟ್ಟು, ಮೈದಾ ಹಿಟ್ಟು ಕಲಸಿ ಇಟ್ಟೀನಿ. ಬೆಳಗ್ಗೆನ ಚಪಾತಿ ಮಾಡಕತ್ತಿದ್ದೆಲ್ಲ ಅವಾಗನ ಕಲಸಿ ಇಟ್ಟೀನಿ. ಇನ್ನು ಅದು ಏನು ಫಿಲ್ಲಿಂಗ್ ಮಾಡ್ತೀವಲ್ಲ, ಒಣ ಸೂಸ್ಲ ಮಾಡ್ತೀವಲ್ಲ, ನಮ್ಮ ಕಡೆಗೆಲ್ಲ ಸೂಸ್ಲನ ಅಂತಾರೆ. ಸೊ ಅದನ್ನು ಎರಡು ಫ್ರಿಜ್ನಾಗ ಇಟ್ಟಿದ್ದೆ. ಏನದು ಬೆಲ್ಲದ ಕರ್ಚಿಕಾಯಿ ಮತ್ತು ಸಕ್ಕರೆದು ಎರಡೂ ಮಾಡಿದ್ದೆಲ್ಲ, ಅದು ಸ್ವಲ್ಪ ಉಳಿದಿತ್ತು. ಸೊ ಮತ್ತೆ ಯಾವಾಗಾರ ಬೇಕು ಅಂದಾಗ ಅದು ಏನಾಗ್ತದೆ ಅಂದ್ರೆ, ಹಬ್ದಾಗ ಮಾಡಿರ್ತೀವಲ್ಲ ರೀ, ಎಲ್ಲ ಐಟಮ್ ಮಾಡಿದಾಗ ಏನಾಗ್ತದೆ ಅಂದ್ರೆ ತಿನ್ಬೇಕು ಅಂತ ಅನ್ಸಂಗಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಮಾಡ್ದವ್ರಿಗಂತೂ ಮೊದಲು ಹೋಗಂಗಿಲ್ಲ. ಇನ್ನು ಒಂದು ಮೂರ್ನಾಲ್ಕು ಐಟಮ್ ಮಾಡಿಬಿಡ್ತೀವಲ್ಲ, ಅದು ತಿನ್ನೋಕೆ ಇದು ಆಗಿರಂಗಿಲ್ಲ. ಸೊ ಹೀಗಾಗಿ ಮತ್ತೊಂದು ಸ್ವಲ್ಪ ದಿನ ಬಿಟ್ಟು ಮಾಡಿದ್ರೆ ತಿನ್ಬೇಕು ಅನ್ನಿಸುತ್ತಲ್ಲ. ಸೊ ಹೀಗಾಗಿ ಒಂದು ಸ್ವಲ್ಪ ಉಳಿತದೆ. ಆ್ಯಕ್ಚುಲಿ ನಾನು ಏನದು ಇವಾಗ ಮೈದಾ ಹಿಟ್ಟಿನ ಕಣಕನಾದು ಇಟ್ಟಿರ್ತೀವಲ್ಲ, ಅದು ಕಡಿಮೆ ಬಿದ್ದರೆ ಮತ್ತು ಸೂಸ್ಲಂತೂ ಉದ್ದ ಉಳ್ದ ಉಳ್ದಿತ್ತಲ್ಲ ರೀ. ಹಿಂಗಾಗಿ ಮತ್ತು ನಾನು ಮತ್ತೆ ಏನು ಕಲಸಿ ಮಾಡೋಕೆ ಹೋಗಿರಲಿಲ್ಲ. ಸೊ ಹಂಗೆ ಫ್ರಿಜ್ನಾಗ ಇಟ್ಕೊಂಡಿದ್ದೆ. ಮತ್ತೆ ಯಾವಾಗಾದರೂ ನೆನಪು ಬಂದಾಗ ತಿನ್ಬೇಕು ಅನ್ನಿಸ್ದಾಗ ಮತ್ತು ಸ್ವಲ್ಪ ದಿನ ಬಿಟ್ಟು ಮಾಡ್ಕೊಂಡ್ರಾತು ಅಂತ ಅಂದು ಹೇಳಿ ಬಿಟ್ಟಿದ್ದೆ. ಸೊ ಸ್ವಲ್ಪ ಐತಿ, ಸೊ ಅದನ್ನ ಇವತ್ತು ಮಾಡ್ತೀನಿ. ಒಂದು ಸ್ವಲ್ಪ ಹಿಟ್ಟು ಕಲಸಿ ಅಂತೂ ಇಟ್ಟೀನಿ, ಮೈದಾ ಹಿಟ್ಟು. ಇಲ್ಲಿ ಹಚ್ಚಕ್ಕ ಹಿಟ್ಟು ಇಟ್ಕೊಂಡಿನಿ. ಮತ್ತು ಸ್ವಲ್ಪ ಎಲ್ಲ ಕೆಲಸ ಆಗಿಂದ ಹಿಟ್ಟು ಕಲಸಿ ಇಟ್ಕೊಂಡಿನಿ, ನೋಡೋಣ. ಇಲ್ಲ ಸಿದ್ದನ್ ಕರ್ಕೊಂಬರ್ತೀನಿ ಫಸ್ಟು. ಕರ್ಕೊಂಬಂದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಊಟ ಮಾಡಿ ಮಧ್ಯಾಹ್ನ ಮೇಲೆ ಮಾಡಿದ್ರಾತು ಅಂತ ಅಂದ್ಕೊಂಡು ವ್ಲಾಗ ಶುರು ಮಾಡೀನಿ ನೋಡ್ರಿ. ಸೊ 2:20 ಆತು, ಹೋಗಿ ಸಿದ್ದನ್ ಕರ್ಕೊಂಬರ್ತೀನಿ. ಫಸ್ಟ್ ಸಿದ್ದನ್ ಕರ್ಕೊಂಡು ಬಂದೆ ನೋಡ್ರಿ. ನಮ್ಮ ಸಿದ್ದು ಬಂದ ತಕ್ಷಣ ಏನು ಮಾಡತ್ತ ನೋಡ್ರಿ. ಫಸ್ಟ್ ಬಾ, ಕೈಕಾಲು ಮುಖ ತಗೊಂಬರ್ ಬಾ ಅಪ್ಪು ಬಾ. ಇನ್ನು ನಮ್ಮ ಸಿದ್ದು ಏನು ಸ್ಕೂಲಿಂದ ಬರ್ತಾನಲ್ರಿ, ಬಂದಮೇಲೆ ಒಂದು 5-10 ನಿಮಿಷ ಫುಲ್ ಡೇ ಸ್ಕೂಲ್ನಾಗ ಏನಾಯ್ತು ಅದನ್ನೆಲ್ಲ ಹೇಳ್ತಾನೆ. ಸೊ ಇವತ್ತು ಕ್ಲಾಸ್ನಾಗ ಏನಾಯ್ತು ಮತ್ತು ಸಿದ್ದುನ ಕ್ಲೋಸ್ ಫ್ರೆಂಡ್ ಡೆಸ್ಕಿನ ಮ್ಯಾಗಿಂತ ಬಿದ್ದಂತ, ಸೊ ಅದನ್ನು ಹೇಳಕತ್ತಿದ್ದ. ಸೊ ಅದ್ರ ಜೊತೆಗೆ ನಾನು ಒಂದಿಷ್ಟು ಅವನಿಗೆ ಚಪಾತಿ, ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ರೆ ಇದಾಗ್ತೈತೆ ಅಂತಂದು ಹೇಳಿ ಚಪಾತಿ ಮಾಡಿ ಇಬ್ಬರು ಊಟ ಮಾಡಿ ಇನ್ನು ಕರ್ಚಿಕಾಯಿ ಶುರು ಮಾಡಿದ್ರಾತು ಅಂತಂದು ಹೇಳಿ ಮಾಡಕತ್ತಿದ್ದೆ. ಮತ್ತು ಇನ್ನು ನೆಕ್ಸ್ಟ್ ಏನು ವಿಡಿಯೋ ಕ್ಲಿಪ್ಸ್ ಬರೋದಲ್ರಿ ಎಲ್ಲ ನನ್ನ ಅಮ್ಮ ಮಗಂದು ಒಂದು ಸ್ವಲ್ಪ ಕಾಮಿಡಿ, ಇಬ್ಬರು ಇದ್ದರೆ ನಾವು ಹೆಂಗೆ ಮಾತಾಡ್ಕೋತ ಮಾಡ್ತೀವಲ್ಲ, ಅವ್ನು ಏನಾದರೂ ವಿಡಿಯೋ ಕ್ಲಿಪ್ಸ್ ತೊಗೋಬೇಕಾದ್ರೆ ವಿಡಿಯೋ ಹೆಂಗೆ ಶೂಟ್ ಮಾಡ್ತಾನೆ ಅದನ್ನು ಒರಿಜಿನಲ್ ವಾಯ್ಸ್ನೊಳಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ನೀವು ಎಂಜಾಯ್ ಮಾಡಿರಿ. ಮತ್ತು ಇಲ್ಲೇ ಒಂದು ಸ್ವಲ್ಪ TV ಅದು ಆನ್ ಇತ್ತು ಅಂತಂದು ಹೇಳಿ ವಾಯ್ಸ್ ಕೊಡಕತ್ತೀನಿ. ನಾನೆಲ್ಲ ಕರ್ಚಿಕಾಯ್ದೆಲ್ಲ ನಾದ್ಕೊಂಡ್ಮೇಲೆ ಸಣ್ಣ ಸಣ್ಣ ಉಳ್ಳಿ ಎಲ್ಲ ಮಾಡಿಕೊಂಡು ಇನ್ನು ಶುರು ಮಾಡಕತ್ತಿದ್ದೆ. ಅಷ್ಟೊತ್ತಿಗೆ ಒಂದು ಸ್ವಲ್ಪ ಸಿದ್ದುಗೂ ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೆ ಕೊಟ್ಟಿದ್ದೆ ನೋಡಿರಿ. ಯಾಕಂದರೆ ಟ್ರೈಪಾಡಿಗೆ ಹಾಕೋದು ಅದು ಅಂದರೆ ಇದು ಆಗ್ತತಿ ಅಂಥೇಳಿ ಅವನ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ನ. ಸೊ ನೀವು ಅದನ್ನು ಎಂಜಾಯ್ ಮಾಡಿರಿ.
ನಮ್ಮ ಮಮ್ಮಿ ಕರ್ಚಿಕಾಯಿ ಫ್ರೈ ಮಾಡತ್ತಾರ.
ಹೌದು, ನಿಮ್ಮ ಮಮ್ಮಿ ಮಾಡ. ವಾ ವಾ, ನಿಮ್ಮ ಮಮ್ಮಿ ಕರ್ಚಿಕಾಯಿ ಮಾಡಕತ್ತಾಳು.
Very nice.
Very nice.
ನೋಡ್ರಿ.
ಒಂದು ಸ್ವಲ್ಪ ಹೊತ್ತು ಈಗ ಇದು ಮಾಡತ್ತೀವಿ.
ಇದು ಕರ್ಚಿಕಾಯಿ.
ಇದು ಜಾಸ್ತಿ ಐತಪ್ಪ. ಮತ್ತೆ ಎಲ್ಲಿಗೂ ಕಡಿಮೆ ಬರ್ತದೋ ಗೊತ್ತಿಲ್ಲ.
ಇದು ಕರ್ಚಿಕಾಯಿ ಫಿಲ್ಲಿಂಗ್. ಇದು ಕರ್ಚಿಕಾಯ್ದು ಫಿಲ್ಲಿಂಗ್.
ಫಿಲ್ಲಿಂಗ್, ಫಿಲ್ಲಿಂಗ್ ಅಲ್ಲ ಇದು, ಇದು ಫಿಲ್ಲಿಂಗ್.
ಏನ?
ಇದು ಫಿಲ್ಲಿಂಗ್, ಇದು ಕಣ.
ಹಾ, ಅದು ಫಿಲ್ಲಿಂಗ್.
ಹಾಂ.
ಮಮ್ಮಿಗೆ ಸರ್ದಿನೂ ಆಗೈತಿ.
ಸರ್ದಿ.
ಮಮ್ಮಿ.
ಸಿದ್ದುಗೂ ಆಗೈತ್ರಿ ಸರ್ದಿ.
ಆಗೈತ್ರಿ. ನೋಡ್ರಿ, ಇಷ್ಟೆಲ್ಲ ಮಾಡಿಟ್ಟಾಳ. ಮತ್ತು ಇದಕ್ಕೆ ಹಾಕಿ ಫ್ರೈ ಮಾಡಿ ಅಲ್ಲಿ ಇಡ್ತಾವ.
ಎಸ್, ಮಸ್ತಾಗ್ಯಾವಲ್ಲ?
Yes.
Colour. ನಮ್ಮ ಮನೆಗೆ ಫುಲ್ ಕೆಂಪಗಿದ್ರೆ ಇಷ್ಟಪಡ್ತಾರೆ ತಿನ್ನಾಕ ಮಾತ್ರ. ವೈಟ್ ವೈಟ್ ಹಿಂಗೆ ಸ್ವಲ್ಪ ಒಂದಿಷ್ಟು ಬಿಳಿ ಬಿಳಿ ಒಂದು ಸ್ವಲ್ಪ ಇದು ಇದ್ರೆ ತಿನ್ನಕ್ಕೆ ಇಷ್ಟಪಡಂಗಿಲ್ಲ ನೋಡ್ರಿ. ಫುಲ್ ಹಿಂಗೆ ಮಸ್ತ್ ಎಕ್ದಮ್ ಕಲರ್.
ನೋಡ್ರಿ, ಎಷ್ಟು ಚಲೋ ಕಲರ್.
ಕಲರ್ ಇದ್ರೆ ಮಸ್ತ್ ಕ್ರಿಸ್ಪಿ.
ಇನ್ನೊಂದ್ಸಲ ತೋರ್ಸೋದು. ವಾವ್.
ಎಲ್ಲ ಫುಲ್ ಗೋಲ್ಡನ್ ಬ್ರೌನ್ ಅಂತೀವಲ್ಲ, ಹಂಗಿದ್ರೆ ಮಾತ್ರ.
ಅಂಟಲ್ ಚಿ ಬೀಡಿ.
ಒಂದು ಸ್ವಲ್ಪ ಜೀರಿಗೆ. Golden brown.
TV mute ಮಾಡ್ಯಾರ? ಮ್ಯೂಟ್ ಮಾಡಿರಪ್ಪ?
ಹಾಂ, ಮ್ಯೂಟ್ ಮಾಡಿ ಇಟ್ಟೇನಿ, ಯಾಕಂದ್ರೆ ಏನು ವ್ಲಾಗಿಗೆ ಕಾಪಿರೈಟ್ ಬರ್ತೈತಲ್ಲ.
ವ್ಲಾಗಿಗೆ ಆಗಲೇ ಒಂದು ಕ್ಲಿಪ್ಸ್ ತೊಗೊಂಬಂದಿದ್ದೆ, ಮತ್ತು ನೀನು ಟಿವಿ ನೋಡಕತ್ತಿದ್ದೆ.
ಕಾಪಿರೈಟ್ ಬರ್ತಿರ್ಲ ಅದಕ್ಕೆ.
ಎಲ್ಲ ಗೊತ್ತೈತೆ ನೋಡ್ರಿ ನಮ್ಮ ಸಿದ್ದು.
Copyright, copyright.
Yes, copyright.
ನೋಡ್ರಿ.
ಇದು थोड़ा सा.
ಅಯ್ಯೋ.
ಬಿಸಿ ಇತ್ತು ನೋಡು.
ಇನ್ನು ಒಂದು ದೊಡ್ಡ ದೊಡ್ಡ ಬುಟ್ಟಿ ತೊಗೊಂಡಲ್ರಿ, ಅದಕ್ಕೆ ಟ್ರಾನ್ಸ್ಫರ್ ಮಾಡಿದ್ಲು.
ಟ್ರಾನ್ಸ್ಫರ್ ಮಾಡಿದರೆ ಇದು ಇಲ್ಲಿ ಇಡ್ಬೇಕಲ್ರಿ, ಅದಕ್ಕೆ ಇಲ್ಲಿ ಇಟ್ಬಿಡ್ತೀನಿ ರೀ ಇವಾಗ. ಕರ್ಚಿಕಾಯಿ ಮಾಡೋದೆಲ್ಲ ಮುಗಿಸ್ಕೊಂಡೆ, ಕಿಚನ್ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡೆ ನೋಡ್ರಿ. ಇನ್ನೂ ಒಂದು ಸ್ವಲ್ಪ ಏನಾದ್ರು ಇಷ್ಟು ಸೂಸ್ಲ ಉಳಿಸ್ಕೊಂಡು ಉಳ್ದ ಬಿಡುತ್ತೆ. ಆಗ್ಬೋದನ ಅಂತ ಅಂದ್ಕೊಂಡು ನಾನು ಮೈದಾ ಹಿಟ್ಟು ಕಲಸಿದ್ದೆ, ಬಟ್ ಇನ್ನೂ ಇಷ್ಟು ಉಳೀತು ನೋಡ್ರಿ. ಏನು ಮಾಡೋಕ್ಕಾಗಲ್ಲ, ಫ್ರಿಜ್ನಾಗ ಇಡ್ತೀನಿ. ಮತ್ತು ಯಾವಾಗಾದರೂ ಮೈದಾ ಹಿಟ್ಟು ಕಲಸಿದ್ನಿ ಅಂದ್ರೆ ಒಂದು ನಾಲ್ಕು ಮಾಡ್ತೀನಿ. ಮತ್ತಿನ್ನು ಮೈದಾ ಹಿಟ್ಟು ಕಲಸೋದು ಅದು ಅಂದ್ರೆ ಬೇಸರಾಗಿತ್ತು ಖರೆ ಹೇಳ್ಬೇಕಂದ್ರೆ, ನನಗೂ ಸಾಕಾಗಿತ್ತು. ಸ್ವಲ್ಪ ಟೀ ಮಾಡಿಕೊಂಡು ಕುಡ್ದೆ ನಾನು. ಒಂದು ಸ್ವಲ್ಪ ಅದ್ರಕ್ ಅದೆಲ್ಲ ಹಾಕ್ಕೊಂಡು ಮಸ್ತಾಗಿ ಕಷಾಯ ಟೈಪ್ ಮಾಡ್ಕೊಂಡು ಕುಡ್ದೆ. ಸೊ ಕ್ಲೀನ ಆತು ಇನ್ನು. ಮತ್ತು ನೀವು ಮುಂದೆ ರೂಟೀನ ಶುರು ಮಾಡ್ಬೇಕು ನೋಡ್ರಿ. ಸಿದ್ದುನು ಸ್ವಲ್ಪ ಅಭ್ಯಾಸ ಮಾಡಿದ್ದು ಬುಕ್ ಇಲ್ಲೇ ಇಟ್ಟ ನೋಡ್ರಿ. ಸೈನ್ಸ್ ಓದಾಕತ್ತಿದ್ದ. ಓದಿ ಈಗ ಪೆನ್ನಿಂದ ಬರೆಯೋದೊಂದು ಹುಚ್ಚು ಏನೋ ಅಂತಾರಲ್ಲ, ಸೀಸ್ ಪೆನ್ಸಿಲ್ ಬರೀ ಪೆನ್ನು ಪೆನ್ನು ಪೆನ್ ಅಂತಾರೆ, ಪೆನ್ನಿಂದ ಬರೆಯಕತ್ತಾನ ಈಗ. ಸೊ ಇಷ್ಟ ಇವತ್ತಿನ ರೂಟೀನ್ ಆತು ನೋಡ್ರಿ. ಇನ್ನು ಮತ್ತು ಸಾಯಂಕಾಲಕ್ಕೆ ಏನಾದರೂ ಪಲ್ಯ ಅಂತೂ ಐತಿ, ನೋಡ್ತೀನಿ. ಅನ್ನ ಸಾರು ಏನಾದರೂ ಮಾಡ್ತೀನಿ. ಫಸ್ಟ್ ಎಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಫ್ರೆಶ್ ಆಗಿ ದೇವ್ರ ಮುಂದೆ ದೀಪ ಅದು ಹಚ್ಕೊಂಡು ಮತ್ತು ಸಾಯಂಕಾಲ ರೂಟೀನ್ ಶುರು ಮಾಡ್ತೀನಿ. ಮತ್ತು ಆಮೇಲೆ ಅಡುಗೆದಂತೂ ಶುದ್ಧ ಇದ್ದೇ ಇರ್ತೈತಿ. ಸಿದ್ದು ಆಟ ಆಡಕ್ಕೆ ಹೋಗ್ಯಾನ ಕೆಳಗಡೆ. ಹೋಪ್ಸೋ ಇವತ್ತಿನ ವ್ಲಾಗ್ ನಿಮಗೆ ಸಣ್ಣ ಆತಿದೆ ವ್ಲಾಗ್, ದೊಡ್ಡದೇನಾಗಲಿಲ್ಲ ಖರೆ ಹೇಳ್ಬೇಕಂದ್ರೆ. ಇಷ್ಟ ಆಗೈತಿ ಅಂತ ಅನ್ಕೊಂಡಿನಿ ನೋಡ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.